ನಮಸ್ಕಾರ, GK Manjunath, Vm TV ಸಂಪಾದಕರು. ಸ್ನೇಹಿತರೆ, ತಮಗೆ ಹಳ್ಳಿ ಭಾಗದ, ತಾಲೂಕು ಭಾಗದ ಮತ್ತು ಜಿಲ್ಲಾ ಭಾಗದ ಬಹಳ ಎಲ್ಲ ಕಾತುರದಿಂದ ಕಾಯ್ತಾ ಇರುವಂತ ಚಿಕ್ಕ ಪುಟ್ಟ ಲೀಡರ್ಗಳು ಮತ್ತೆ ರಾಜಕೀಯ ಪಕ್ಷವನ್ನ ಗಟ್ಟಿಯಾಗಿ ಇಟ್ಕೋಬೇಕು, ರಾಜಕೀಯ ಪಕ್ಷವನ್ನ ಇನ್ನೂ ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನುವ ಅಧಿಕಾರಿಗಳು ಸಹ, ಆಮೇಲೆ ಎಲ್ಲೆಲ್ಲ ಒಂಥರ ಅಧಿಕಾರಿಗಳು ಕೆಲಸ ಆಗುವ ಪ್ರಾರಂಭ. ಸ್ನೇಹಿತರೆ, ನಾನು ವಿಷಯ ಹೇಳ್ತಾ ಇರೋದು ಯಾವ್ದಪ್ಪ ಅಂದ್ರೆ, ಏನು ತಾವುಗಳು ಕಾಯ್ತಾ ಇರುವಂತ ದಾರಿ, ತಾವುಗಳು ಕಾಯ್ತಾ ಇರುವಂತ ಒಂದು ಸ್ಪರ್ಧೆ ಮಾಡುವಂತ ದಾರಿ, ಆ ಗ್ರಾಮ ಪಂಚಾಯತಿ ಚುನಾವಣೆ ಹಾಗೂ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ, ಮೂರು ಚುನಾವಣೆ ಕೂಡ ಒಟ್ಟಿಗೆಯಾಗಿ ಮಾಡಲು ತಯಾರಾಗಿರುವಂತ ರಾಜ್ಯ ಸರ್ಕಾರ, ಒಟ್ಟಿಗೆ ಎಲ್ಲನೂ ಒಟ್ಟಿಗೆನೆ ಆ ರಾಜ್ಯ ಸರ್ಕಾರ ಆ ಪ್ರಯತ್ನವನ್ನ ಪಟ್ಟಿದೆ ಮತ್ತು ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದೆ. ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಈ ಮೂರು ಚುನಾವಣೆಯನ್ನ ಪ್ರಾರಂಭ ಮಾಡ್ಬೇಕಂತ ಪ್ರಾರಂಭಿಸಿಕೊಂಡಿದೆ. ಸ್ನೇಹಿತರೆ, ತಾವೆಲ್ಲ ಗಮನದಲ್ಲಿ ಇಟ್ಕೋಬಹುದು, ಆ ರಾಜಕೀಯ ಪಕ್ಷವನ್ನ ತಾವು ಗ್ರಾಮದಲ್ಲಿನೇ ಮಾತ್ರವಲ್ಲ, ಜಿಲ್ಲೆಯಲ್ಲಿನೇ ಮಾತ್ರವಲ್ಲ, ತಾಲೂಕದಲ್ಲಿನೇ ಮಾತ್ರವಲ್ಲ, ತಾವು ರಾಜ್ಯದಲ್ಲಿನೂ ಕೂಡ ಆಗುವ ಕೆಪಾಸಿಟಿ ನಿಮಗಿರುತ್ತೆ, ಕೆಪಬಿಲಿಟಿ ನಿಮಗಿರುತ್ತೆ. ನೀವು MLA, MP ಎಲ್ಲದಕ್ಕೂ ಪ್ರಯತ್ನ ಪಡಿ. ಈಗೇನು ಆ ಗ್ರಾಮ ಪಂಚಾಯತಿಯಲ್ಲಿ ನಾನು ಆಯ್ಕೆ ಆಗ್ಬೇಕು, ಎಷ್ಟು ಎಷ್ಟು ದುಡ್ಡುಗಳನ್ನ ಕೂಡಿಟ್ಟಿರ್ತೀರಾ, ನಾನು ಈ ಸಲ ಮೆಂಬರ್ ಆಗ್ಬೇಕು, ನಾನು ಅಧ್ಯಕ್ಷನ ಆಗ್ಬೇಕು ಅಂತ ಹೇಳ್ತಾ ಇರ್ತೀರಾ. ಓಕೆ, ಒಪ್ಕೊಳ್ಳೋಣ. ಆದ್ರೆ ಏನಾದ್ರೂ ನೀವು ಸ್ವಲ್ಪ ಆ ಗ್ರಾಮ ಪಂಚಾಯತಿ ಇದ್ದವನು ತಾಲೂಕ್ ಪಂಚಾಯತಿಗೆ ಬಂದು, ತಾಲೂಕ್ ಪಂಚಾಯತಿ ಇದ್ದವನು ಆ ಜಿಲ್ಲಾ ಪಂಚಾಯತಿಗೆ ಬಂದು ಏನಾದ್ರೂ ಹೊಸ ಒಂದ ಕೆಲಸ ಮಾಡಿದ್ರೆ, ಅಭಿವೃದ್ಧಿ ಮಾಡಿದ್ರೆ, ಪಕ್ಷ ಬಿಡಿ, ಪಕ್ಷ ಬೇಡ, ಜನರ ಪರ, ರೈತರ ಪರ, ಬಡವರ ಪರ, ಕೂಲಿ ಕಾರ್ಮಿಕರ ಪರ ನೀವೇನಾದ್ರೂ ಕೆಲಸಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಬ್ರು ಮಂತ್ರಿ ಆಗ್ಬೋದು, MLA ಆಗ್ಬೋದು, ಕೇಂದ್ರ ಮಂತ್ರಿಗಳಾಗ್ಬೋದು, ಕೇಂದ್ರ ಸಚಿವಗಳಾಗ್ಬೋದು. ಸ್ನೇಹಿತರೆ, ಈ ಒಂದು ಕೇಂದ್ರ ಸರ್ಕಾರದಲ್ಲಿ ಹಲವು ರೀತಿಯಾದಂತಹ ಆದೇಶಗಳಿರುತ್ತೆ. ಆದ್ರೆ ಈ ವರ್ಷದ ಆಮೇಲೆ ಈ ಚುನಾವಣೆಯ ಕುರಿತಾಗಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಕುರಿತಾಗಿನ ಅಧಿಕೃತವಾದ ಆದೇಶವನ್ನ ಹೊರಡಿಸಿದೆ ಅಂತಾನೆ ಹೇಳ್ಬೋದು. ಅದು ವಿಶೇಷವಾದ ಆದೇಶನೇ ಇದು. ವಿಶೇಷವಾದ ಆದೇಶ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯಾದಂತದ್ದು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯಲ್ಲಿ ಪಕ್ಷಗಳ ಚಿಹ್ನೆ ಇರತಕ್ಕದ್ದಲ್ಲ ಅಂತೆ. ಪಕ್ಷಗಳ ಚಿಹ್ನೆ ಇರತಕ್ಕದ್ದಲ್ಲ, ಪಕ್ಷಗಳ ಚಿಹ್ನೆ ಇರಬಾರದು ಅನ್ನುವ ಕೂಡ ಆದೇಶವನ್ನು ಹೊರಡಿಸಿದೆ. ಆಮೇಲೆ ಮುಂಚೆ ಇತ್ತು ನಾವು ಆನ್ಲೈನ್ ವೋಟಿಂಗು ಮತ್ತೆ ನಾವು ಹೋಗ್ಬಿಟ್ಟು ಹೋಗಿ ಜಸ್ಟ್ ತಮ್ಮ ಹತ್ರ ಕೊಡ್ಬೇಕು ಅನ್ನೋ ಇತ್ತು. ಆದ್ರೆ ಇದ್ರ ಹಿಂದೆ ಸ್ವಲ್ಪ 5-10 ವರ್ಷದ ಹಿಂದೆ ನಾವು ಹೋಗ್ಬಿಟ್ರೆ ಯಾವುದೇ ರೀತಿಯಾದಂತ ಇದಿಲ್ಲ. ನಾವು ಬರಹದ ಮೂಲಕ ಏನ್ ಚೀಟಿ ಕೊಡ್ತಾರ ಆ ಚೀಟಿಯನ್ನ ಮಾತ್ರ ಡಬ್ಬೆಯಲ್ಲಿ ಹಾಕ್ಬೇಕಾಗಿತ್ತು. ವೋಟ್ ಬ್ಯಾಂಕ್ ಅಂತ ಏನ ಕರಿತೀವಲ್ಲ ಅದ್ರಲ್ಲಿ ಹಾಕ್ಬೇಕಾಗಿತ್ತು. ಮತ್ತೆ ಅದನ್ನೇ ಕೂಡ ಈಗ ಆ ಕಾಂಗ್ರೆಸ್ ಪಕ್ಷದವರು ತಂದಿದ್ದಾರೆ. ಅದೇ ರೀತಿಯಾಗಿ ಓಟನ್ನ ಮಾಡ್ಬೇಕು. ಅದ್ ಬಿಟ್ರೆ ಆ ಮಿಷಿನ್ ಲೆಕ್ಕದಲ್ಲಿ ನಾವು ಓಟುಗಳನ್ನ ಬೇಡ ಅನ್ನೋದು ಕೂಡ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿರುವಂತದ್ದು ತಾವುಗಳನ್ನ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ನಾನು ಬೇರೆ ವಿಚಾರಗಳನ್ನ ಬೇರೆ ವಿಷಯಗಳನ್ನ ನಾನು ಜಾಸ್ತಿ ಹೇಳ್ತಾ ಇಲ್ಲ. ಎಷ್ಟು ಬೇಕೋ ಅಷ್ಟರಲ್ಲಿನೇ ತಮ್ಗೆ ನಾವು ಆ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ಆದ್ರೆ ರಾಜಕೀಯ ಚಿಹ್ನೆ ಇಲ್ಲ ಅಂದ್ರೆ ಬಹಳ ಒಂದು ಖುಷಿ ವಿಚಾರ. ಆಮೇಲೆ ಅವ್ರದಾದಂತ ಯಾವುದೇ ಬೇಕಾದಂತದ ಆ ಚಿಹ್ನೆಗಳನ್ನ ಬಳಸ್ಕೊಂಡು ಅಥವಾ ಏನು ಆ ತಹಶೀಲ್ದಾರೋ ACO ಸಂಬಂಧಪಟ್ಟಂತ ಯಾರು ಇರ್ತಾ ಇಲಾಖೆ ಅದು ಯಾವ್ದು ಚಿಹ್ನೆಯನ್ನ ನೀಡುತ್ತೋ ಆ ಚಿಹ್ನೆಯನ್ನ ಗುರುತನ್ನ ಮಾತ್ರ ಹಾಕೋಬೇಕು ಅನ್ನುವ ವಿಷಯ ಕೂಡ ವ್ಯಕ್ತಪಡಿಸಿರುವಂತ ವಿಚಾರವನ್ನ ಆಗಿದೆ. ಯಾಕೆಂದ್ರೆ ಈ ಮುಖಾಂತರ ಎಲ್ಲೋ ಒಂದು ಕಡೆ ರಾಹುಲ್ ಗಾಂಧಿ ಅವರು ಬಹಳ ಹೋರಾಟವನ್ನ ಮಾಡಿದ್ರು. ಏನು ಬಿಜೆಪಿ ಸರ್ಕಾರ ವಿರುದ್ಧ ವೋಟ್ ಬ್ಯಾಂಕ್ ಅಥವಾ ವೋಟು ಎಲ್ಲೋ ಒಂದು ಕಡೆ ಮಿಸ್ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ವೋಟನ್ನ ವೋಟ್ ಬ್ಯಾಂಕ್ ಅನ್ನ ಇವರು ಕಳ್ಳತನ ಮಾಡಿರುವಂತದ್ದು ಅನ್ನೋದು ಆರೋಪ ಕೂಡ ಬಹಳ ಗಂಭೀರವಾದ ಆರೋಪವನ್ನ ಕೂಡ ರಾಹುಲ್ ಗಾಂಧಿ ಅವರು ಮಾಡಿದ್ರು, ಈಗಲೂ ಮಾಡ್ತಾ ಇದ್ದಾರೆ. ಆದ್ರೆ ಆ ಒಂದು ವಿಚಾರ ತಮ್ಗೆ ನಾನು ಸ್ಪಷ್ಟೀಕರಿಸ್ತಾ ಇದ್ದೀನಿ, ಯಾರೇ ಇರ್ಲಿ ಏನೇ ಇರ್ಲಿ ಆ ಜನರ ಅಭಿವೃದ್ಧಿ ಮತ್ತು ಜನರಿಗಾಗಿ ಯಾರು ದುಡಿತಾರೋ ಅವರು ಖಂಡಿತವಾಗ್ಲೂ ಒಂದು ಅಭಿವೃದ್ಧಿ ಸ್ಥಾನಕ್ಕೆ ಇರ್ತಾರೆ ಅನ್ನೋದು ಬಹಳ ಒಂದು ಸೂಕ್ತ. ಆಮೇಲೆ ಇದ್ರ ಜೊತೆಗೆ ಎಲ್ಲಾ ಸುಮಾರು ಏನು ರಾಜ್ಯಕ್ಕೆ ಸಂಬಂಧಪಟ್ಟಂತ ಏನು ಜಿಲ್ಲೆಯಲ್ಲಿ ಇರುವಂತ DCಗಳಿಗೆ ಈಗಾಗಲೇ CM ಅವರು ಕೂಡ ಅಧಿಕೃತವಾಗಿ ಆದೇಶವನ್ನ ಕೂಡ ಕೊಟ್ಟಿದ್ದಾರೆ. ನಿಮ್ಮ ತಯಾರಿ ಏನಾಗ್ಬೇಕು ಅನ್ನೋದು ಕೂಡ ತಯಾರಿ ಮಾಡ್ಕೊಳ್ಳಿ ಅನ್ನೋದು ಕೂಡ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ತಮ್ಗೆ ನಾವು ತಿಳಿಸ್ತೀವಿ. ಇದರ ಜೊತೆ ಜೊತೆಗೇನೆ ಆ ಗ್ರಾಮ ಪಂಚಾಯತಿ ಆಗ್ಲಿ, ತಾಲೂಕ್ ಪಂಚಾಯತಿ ಆಗ್ಲಿ, ಜಿಲ್ಲಾ ಪಂಚಾಯತಿ ಆಗ್ಲಿ ಸುಮಾರು 95,000 ಮೆಂಬರ್ಸ್ ಆಯ್ಕೆ ಆಗ್ತಾರೆ. ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ 95,000 ಏನು ಆಯ್ಕೆ ಅಂದ್ರೆ 90,000 ಜನ ಸದಸ್ಯರ ಆಯ್ಕೆ ಆಗುವಂತ 2 ತಿಂಗಳು, ಏಪ್ರಿಲ್ ಮತ್ತೆ ಮೇದಲ್ಲಿ 2 ತಿಂಗಳಲ್ಲಿ ಇವರು ಆಯ್ಕೆ ಆಗಿರುವಂತದ್ದು ಬಹಳ ಸ್ಪಷ್ಟೀಕರಣ. ಜೊತೆಗೆ ಏನು ಈ ಮುಂಚಿನವಾಗಿತ್ತು 5,948, 5,948 ಆ ಗ್ರಾಮ ಪಂಚಾಯತಿಗಳಿಗೆ ಚುನಾವಣೆ ಆಗುವುದು. ಅಂದ್ರೆ 5,048 ಗ್ರಾಮ ಪಂಚಾಯತಿಗಳಿಗೆ ಆ ಚುನಾವಣೆ ಆಗುವಂತದ್ದು. ಸ್ನೇಹಿತರೆ, ಯಾರೇ ಇರ್ಲಿ, MLA ಇರ್ಲಿ, MP ಇರ್ಲಿ, ಮಂತ್ರಿಗಳಿರ್ಲಿ, ಯಾರೇ ಏನೇ ಇರ್ಲಿ, ಆದ್ರೆ ತಾವುಗಳ ಆಯ್ಕೆ ಗ್ರಾಮನ ಆಗಿರ್ಲಿ, ತಾಲೂಕೆ ಆಗಿರ್ಲಿ, ಜಿಲ್ಲೆನ ಆಗಿರ್ಲಿ, ಆದ್ರೆ ನಿಮ್ಮ ಅಭಿವೃದ್ಧಿ, ನಿಮ್ಮ ಜೀವನ, ನಿಮ್ಮ ಹೋಟ್ಗಿರೋ ಪವರು ಬಾಬಾ ಸಾಹೇಬರು ಕೊಟ್ಟಿರುವುದನ್ನ ಈಗಾದ್ರೂ ದಯವಿಟ್ಟು ಮಿಸ್ಯೂಸ್ ಮಾಡ್ಕೋಬೇಡಿ, ಮಿಸ್ ಬಳಕೆ ಮಾಡ್ಕೋಬೇಡಿ ಅನ್ನುವುದೇ ನಮ್ಮ Vm tv Karnataka ದ ಒಂದು ಸಂದೇಶ ಆಗಿದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಸೆಲೆಕ್ಷನ್ ಬಂತು ಹೋಯ್ತು, ಆದ್ರೆ ನೀವು ಕೂಡ ನಿಂತು ಸ್ಪರ್ಧೆ ಮಾಡ್ಬೋದು, ದುಡ್ಡಿದ್ರೆ ಮಾತ್ರ ಅಲ್ಲ ಅನ್ನೋ ಒಂದು ವಿಚಾರವನ್ನ ಕೂಡ ಬಹಳ ಸ್ಪಷ್ಟವಾಗಿ ಆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಆ ಸ್ನೇಹಿತರೆ, ಈ ವಿಚಾರದ ಬಗ್ಗೆ ಯಾರೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರಾಗ್ತಾರೆ, ತಾಲೂಕ್ ಪಂಚಾಯತಿ ಸದಸ್ಯರಾಗ್ತಾರೆ, ಜಿಲ್ಲಾ ಪಂಚಾಯತಿ ಸದಸ್ಯರಾಗ್ತಾರೆ ಅನ್ನೋದ್ ಕುರಿತಾಗಿ ನಮ್ಮ Vm tv Karnataka ಮಾಧ್ಯಮದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ನಿಮ್ಮ GK Manjunath. ನಮಸ್ಕಾರ.